ಸಂಕ್ರಾಂತಿ ಹಬ್ಬದಂದು ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಗ್ರಾಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಅಪಘಾತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಪಘಾತ ಮಾಡಿ ಪರಾರಿಯಾಗಿದ್ದಂತಹ ಲಾರಿ ಚಾಲಕನನ್ನ ಪೊಲೀಸರು ಬಂಧಿಸಿದ್ದಾರೆ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ Bhimashankar Gulled ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಮಧುಕರ್ ಕೊಂಡಿರಾಮ್ ಸೋಮವಂಶ ಬಂಧಿತ ಆರೋಪಿ. ಮಧುಕರ್ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಇಂದಾಪುರ ತಾಲೂಕಿನ ತಕ್ರಾರ್ವಾಡಿ ಗ್ರಾಮದ ನಿವಾಸಿಯಾಗಿದ್ದಾನೆ. ಕಳೆದ ಜನವರಿ ಹದಿನಾಲ್ಕರಂದು ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಅಂಬಡಗಟ್ಟಿ ಗ್ರಾಮದ ಬಳಿ ನಡೆದಿದ್ದ ಅಪಘಾತವಾಗಿತ್ತು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರಿಗೆ ಗುದ್ದಿ ಅಪಘಾತ ಮಾಡಿ ಎಸ್ಕೇಪ್ ಆಗಿದ್ದ ಲಾರಿ ಡ್ರೈವರ್ ವಿರುದ್ಧ ಕಿತ್ತೂರು ಠಾಣೆಯಲ್ಲಿ ಹೆಬ್ಬಾಳ್ಕರ್ ಕಾರು ಚಾಲಕ hit and run case ದಾಖಲಿಸಿದ್ರು. ಕಾರಿಗೆ ಟಚ್ ಆಗಿದ್ದ ಲಾರಿಯ ಬಣ್ಣ ಸೇರಿ ಸ್ಥಳದಲ್ಲಿ ಸಿಕ್ಕ ಸಾಕ್ಷಿಗಳನ್ನ ಎಫ್ಎಸ್ಎಲ್ಗೆ ರವಾನಿಸಲಾಗಿತ್ತು. ಬಳಿಕ ಸಿಸಿಟಿವಿ ದೃಶ್ಯಗಳನ್ನಾಧರಿಸಿ ಲಾರಿಯನ್ನ ಪತ್ತೆ ಹಚ್ಚಿ ಡ್ರೈವರ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದರು.
ನಮ್ಮ ಕಿತ್ತೂರು ಪೊಲೀಸರ ಕಠಿಣವಾದ ಪರಿಶ್ರಮ ಮತ್ತು ಪ್ರಯತ್ನ ಇದೆ. ಯಾಕಂದರೆ ನಮಗೆ ಅವತ್ತಿನ ದಿವಸ ಅದು ಬೆಳಗಿನ ಜಾವದಲ್ಲಿ ಆಗಿರೋದ್ರಿಂದ, ಕತ್ಲೆಯಲ್ಲಿ ಆಗಿರೋದ್ರಿಂದ ಯಾವುದೇ ಒಂದು ಕುರುಹುಗಳು ಅಲ್ಲಿ ನಮಗೆ ಸಿಕ್ಕಿರಲಿಲ್ಲ. ಆದಾಗ್ಯೂ ಕೂಡ ಸುಮಾರು ಅರವತ್ತೊಂಬತ್ತು ವಾಹನಗಳನ್ನು ಇವರು ಪರಿಶೀಲನೆ ಮಾಡಿ, ಅದರಲ್ಲೂ ಹೆವಿ ವಾಹನಗಳು. ಈ ಹೆವಿ ವಾಹನಗಳು ಹೇಗೆ ಅಂತಂದರೆ ಗೂಡ್ಸ್ ವೆಹಿಕಲ್ಸು ದೇಶದ ನಾನಾ ಭಾಗದಿಂದ ಈ ನಮ್ಮ ರಾಷ್ಟ್ರೀಯ ಮುಖ್ಯ ಹೆದ್ದಾರಿಯಲ್ಲಿ ಸಾಗುವಂಥವು. ಹರಿಯಾಣ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಈ ರೀತಿ ಅನೇಕ ರಾಜ್ಯಗಳ ವಾಹನಗಳನ್ನ ಪರಿಶೀಲಿಸಿ ಕೊನೆಗೆ ಹತ್ತು ವಾಹನಗಳ ಮೇಲ್ಮೈ ಮೇಲ್ಮೇಲಿರ್ತಕ್ಕಂಥ ಬಣ್ಣದ ಸ್ಯಾಂಪಲನ್ನು ಸಂಗ್ರಹಿಸಿ ನಾವು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿದ್ವಿ. ಅದ್ರ ಜೊತೆಗೆ ಸರ್ಕಾರಿ ವಾಹನ ಏನು ಆಕ್ಸಿಡೆಂಟ್ ಆಗಿತ್ತು ಅದ್ರ ಮೇಲೆ ಕೂಡ ನಮಗೆ ಕೆಲವೊಂದಿಷ್ಟು ಬಣ್ಣದ ಸ್ಯಾಂಪಲ್ಗಳು ಸಿಕ್ಕಿತ್ತು ಆಕ್ಸಿಡೆಂಟ್ಗೆ ಈಡಾದ ವಾಹನದ್ದು. ಸೊ ಅದನ್ನು ಕೂಡ ಕಂಪ್ಯಾರಿಸನ್ಗೆ ಮ್ಯಾಚಿಂಗ್ಗೆ ಕಳಿಸಿದ್ವಿ. ಸೊ ಆ ರಿಪೋರ್ಟ್ ಬಂದ ಮೇಲೆ ನಮಗೆ ಖಚಿತವಾಯಿತು ಯಾವ ವಾಹನ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ಅಂತ. ಸೊ ಅದರ ಮೇರೆಗೆ ನಾವು ಮಹಾರಾಷ್ಟ್ರ ಮೂಲದ ವ್ಯಕ್ತಿ ಮಧುಕರ್ ಸೋಮವಂಶಿ ಅನ್ನೋ ವ್ಯಕ್ತಿಯನ್ನು ನಾವು ನಮ್ಮ ವಶಕ್ಕೆ ಪಡೆದು ಅವನ ತೀವ್ರತರವಾಗಿ ವಿಚಾರಣೆ ಮಾಡಲಾಗಿ ಅವನು ಕೂಡ ಅವತ್ತಿನ ದಿವಸ ಆಕ್ಸಿಡೆಂಟ್ ಆಗಿರೋದು ಒಪ್ಕೊಂಡ. ಅವನು ಚಾಲನೆ ಮಾಡಿರ್ತಕ್ಕಂಥ truck M H twelve T B nine seven four zero ಇದನ್ನು ಕೂಡ ನಾವು ಕಾನೂನು ಪ್ರಕಾರ ಅದನ್ನು ನಮ್ಮ ವಶಕ್ಕೆ ಪಡೆದು ನ್ಯಾಯ ನ್ಯಾಯಾಲಯದ ವಶಕ್ಕೆ ಒಪ್ಪಿಸಿದ್ದೀವಿ. ಅವನ ಮೇಲೆ ಅವತ್ತಿನ ದಿವಸ ಆಕ್ಸಿಡೆಂಟ್ ಆದರೂ ಕೂಡ ಆಕ್ಸಿಡೆಂಟ್ ಆದವರ ಅವ್ರದ್ದು ಅವ್ರ ಮೇಲೆ ಒಂದು ಜವಾಬ್ದಾರಿ ಇರುತ್ತೆ. ಅವರು ಯಾವುದಕ್ಕೆ ಆಕ್ಸಿಡೆಂಟ್ ಮಾಡ್ತಾರೋ ಅವ್ರದ್ದು ಬಗ್ಗೆ ಕಾಳಜಿ ತೆಗೆದುಕೊಳ್ಳುವಂಥದ್ದು, ಮತ್ತು ಶೀಘ್ರದಲ್ಲೇ ಅವ್ರನ್ನ ಆಸ್ಪತ್ರೆಗೆ ಸೇರಿಸೋದು, ಮತ್ತು ಪೊಲೀಸ್ಗೆ ತ ಮಾಹಿತಿಯನ್ನು ಒದಗಿಸೋ ಒದಗಿಸತಕ್ಕಂಥದ್ದು. ಇದ್ಯಾವುದನ್ನು ಮಾಡದೆ ಹೋಗಿರೋದ್ರಿಂದ ಅವ್ರ ಮೇಲೆ ಗುರುತರವಾದ ಆರೋಪ, ಹಿಟ್ ಆ್ಯಂಡ್ ರನ್ ಕೇಸನ್ನು ಕೂಡ ನಾವು ಹಾಕ್ತಾ ಇದ್ದೀವಿ. ಇಲ್ಲಿಗೆ ನಮ್ಮ ತನಿಖೆ ಒಂದು ಹಂತಕ್ಕೆ ಬಂದಿದೆ. ನಾವು ಶೀಘ್ರದಲ್ಲಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟನ್ನು ಸಲ್ಲಿಸ್ತೀವಿ.
Vinod Kolkar, K M M Kannada News, Belagavi.